ಪಾಕ್ ಘೋಷಣೆ ವಿಚಾರದಲ್ಲಿ ನೈತಿಕ ಹೊಣೆ ಹೊತ್ತು ಸಿಎಂ ಡಿಸಿಎಂ ರಾಜೀನಾಮೆ ಕೊಡಬೇಕಂತ ಆಗ್ರಹ ಮಾಡ್ತಾರೆ.
ಕೊಡೋಣ, ಯಾವ ಬೇಕಂತ. ನಮ್ಗಿದ್ಯಾ ಈ ದೇಶದ ಬದ್ಧತೆ? ಬಿಜೆಪಿಯವ್ರಿಗಿದ್ಯಾ? ಅದು ನೇರವಾಗಿ ಅವ್ನ ಬಾಯಿ ಮುಚ್ಚಾನಲ್ಲ ಹಿಂಗೆ ಹಿಂಗೆ ಮುಚ್ಚೋದಲ್ಲ. ಹಾ, ನಾವು ಸುಮ್ಮನೆ ಏನು ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದು ಅಷ್ಟೇ. ಮರ್ಡ್ರ್ ಮರ್ಡ್ರೆ ಅಲ್ವಾ? ಕಳ್ತನ ಕಳ್ತನ ಅಲ್ವಾ? ನುಡಿಮುತ್ತು ನುಡಿಮುತ್ತೆ ಅಲ್ವಾ? ದೇಶದ್ರೋಹ ದೇಶದ್ರೋಹನೇ ಅಲ್ವಾ? ಮತ್ತೆ
ಸರ್, ಈಗ ಪಾಕ್ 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 ಘೋಷಣೆ ವಿಚಾರದಲ್ಲಿ ನೈತಿಕ ಹೊಣೆ ಹೊತ್ತು ಸಿಎಂ ಡಿಸಿಎಂ ರಾಜೀನಾಮೆ ಕೊಡಬೇಕಂತ ಆಗ್ರಹ ಮಾಡ್ತಾರೆ.
ಲೋಕಸಭಾ ಚುನಾವಣೆ ಪಟ್ಟಿ ಯಾವಾಗ ಸರ್?
ಕೊಡೋಣ, ಯಾವ ಬೇಕಂತ.
ಬಿಜೆಪಿ ಕಾರ್ಯಕರ್ತರೇ ಘೋಷಣೆ ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತ
ಆ ಬಿಜೆಪಿ ಕಾರ್ಯಕರ್ತರು ಘೋಷಣೆ ಮಾಡೋದಲ್ಲ, ರಾತ್ರೊಂದು ರಾತ್ರಿ ಮುಚ್ಚಿಬಿಟ್ರಲ್ಲ, ನಾವು ಆ ಕೆಲಸ ಮಾಡಿದ್ವಾ? ನಾವು ಪಾರದರ್ಶಕವಾಗಿ ತನಿಖೆಗೆ ಅವಕಾಶ ಮಾಡಿಕೊಟ್ಟು ಅವ್ರನ್ನ ಒಳಗೆ ಕರ್ಕೊಬಂದು ಅವ್ರ ವಾಯ್ಸು ಮತ್ತೊಂದು ಎನ್ಕ್ವೈರಿ ಏನೇನು ಬೇಕು ಎಲ್ಲ ಮಾಡ್ತಾ ಇದೀವಿ ನಾವು. ನಮ್ಗಿದ್ಯಾ ಈ ದೇಶದ ಬದ್ಧತೆ? ಬಿಜೆಪಿಯವ್ರಿಗಿದ್ಯಾ? ಅವ್ರ ದೇಶದ ಮತ್ತೆ ಮತ್ತೆ ಯಾಕೆ ಕೇಸ್ ಯಾಕೆ ರಿಜಿಸ್ಟರ್ ಮಾಡಲಿಲ್ಲ ಅವರು? ಯಾಕೆ ಅರೆಸ್ಟ್ ಮಾಡಲಿಲ್ಲ? ಅದಕ್ಕೆ ಯಾವ ಎಫ್ ಎಸ್ ಎಲ್ ಬೇಡ, ನೇರವಾಗಿ ಇದಾರೆ ಎಫ್ ಎಸ್ ಎಲ್ ಬಡ ಹುಡುಕ್ತಾ ಇದೀವಿ ನಾವು. ಯಾರು ಹೇಳಿದ್ರು ನಿಜ ನಾ ಸುಳ್ಳ ಅಂತ ನಾವು ಹುಡುಕ್ತಾ ಇದೀವಿ. ಅದು ನೇರವಾಗಿ ಅವ್ನ ಬಾಯಿ ಮುಚ್ಚಾನಲ್ಲ ಹಿಂಗೆ ಹಿಂಗೆ ಮುಚ್ಚೋದಲ್ಲ. ಹಾ, ನಾವು ಸುಮ್ಮನೆ ಏನು ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದು ಅಷ್ಟೇ.
ಕೇಸರಿ ಶಾಲಾಕೆ ಘೋಷಣೆ ಕೊಡಿ
ಹಾ, ಕೇಸರಿ ಶಾಲಾಕೆ ಘೋಷಣೆ ಮಾಡ್ತೇವೆ. ಕೊನೆಗೆ ಅವ್ರು ಡೋಂಗಿ ಆಟ ನೋಡ್ಬಿಟ್ಟು ಕೊನೆಗೆ ನಮ್ಮ ಲೋಕಲ್ ಎಮ್ ಎಲ್ ಎ ಅವರೆಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟು ಅದು ಈಗ ಇನ್ವೆಸ್ಟಿಗೇಷನ್. ಮರ್ಡ್ರ್ ಮರ್ಡ್ರೆ ಅಲ್ವಾ? ಕಳ್ತನ ಕಳ್ತನ ಅಲ್ವಾ? ನುಡಿಮುತ್ತು ನುಡಿಮುತ್ತೆ ಅಲ್ವಾ? ದೇಶದ್ರೋಹ ದೇಶದ್ರೋಹನೇ ಅಲ್ವಾ? ಮತ್ತೆ
ಕಾಂಗ್ರೆಸ್ ಸಿದ್ಧಾಂತ ಒಪ್ಪಿ ಬಂದ್ರೆ ಶಿವರಾಮ್ ಹೆಬ್ಬಾರ್ಗೆ ಸ್ವಾಗತ ಮಾಡ್ತೀನಿ ಅಂತ ಹೇಳಿ.
ನಿನಗೂ ಸ್ವಾಗತ ಮಾಡ್ತೇನೆ. ಇದೇ ಹುಬ್ಳಿಲಿ ಸೆಲೆಬ್ರೇಷನ್ ಆಯ್ತಲ್ಲ, ಏನಾಯ್ತು ಸೆಲೆಬ್ರೇಷನ್ನು? ಯಾಕಾಯ್ತು? ಯಾಕೆ ಪರ್ಮಿಷನ್ ಇನ್ನ ಫಾರೆಸ್ಟು ಮತ್ತೊಂದೆಲ್ಲ ಕ್ಲಿಯರೆನ್ಸ್ ಕೊಟ್ಟಿಲ್ಲ? ನಾನಂತೂ ಟೆಂಡರ್ ಕರೆದು ಬಿಟ್ಟಿದ್ದೀನಿ.
ಹಾ.
ನಾನು ಮಂತ್ರಿ ಆದ್ಮೇಲೆ ಟೆಂಡರ್ ಕರೆದು ಬಿಟ್ಟಿದ್ದೀನಿ. ಕಂಡೀಷನ್ ಅದೊಂದು ಆದ ತಕ್ಷಣ ಕೆಲಸ ಶುರು ಮಾಡಿ ಅಂತ ಕೊಡಿಸ್ಬಿಟ್ರೆ ಅವ್ರಿಗೂ ಗೌರವ. ಅಧಿಕಾರ ಯಾವತ್ತೂ ಶಾಶ್ವತ ಇರುವುದಿಲ್ಲ. ಬಡವ ಬಡವನಾಗಿರುವುದಿಲ್ಲ, ಅಧಿಕಾರನೂ ಪರ್ಮನೆಂಟ್ ಆಗಿರುವುದಿಲ್ಲ. ಸೊ ಅವ್ರಿಗೆ ಒಂದು ದೊಡ್ಡ ಸ್ಥಾನ ಇದೆ. ಯಾರಿಗೆ? ಕೇಂದ್ರದ ಮಂತ್ರಿ ಪ್ರಹ್ಲಾದ್ ಜೋಶಿಗೆ. ಒಂದು ಅರ್ಧ ಗಂಟೆ ಆ ಸಂಬಂಧಪಟ್ಟಂತ ಅಧಿಕಾರಿಗಳು ಮಂತ್ರಿಗಳು ಕರೆದು ಪರ್ಮಿಷನ್ ಕೊಟ್ಟರೆ ಕೆಲಸ ಶುರು ಮಾಡ್ಬಿಡ್ತೀವಿ.
ಸರ್? ಲೋಕಸಭಾ ಚುನಾವಣೆ
ನೀವೇನು ಸೆಲೆಬ್ರೇಷನ್ ಮಾಡಿದ್ರಿ, ನೀವು ಅವ್ರಿಗೆ ಪ್ರಶ್ನೆ ಕೇಳ್ತಾ ಇಲ್ವಲ್ಲ, ನೀವು ಬರೀ ನನಗೆ ಏನೇನೋ ಕೇಳ್ತಾ ಇದೀರಲ್ಲ ಉಲ್ಟಾ ಪಲ್ಟಾ.
ಅವ್ರು ಕೇಳಿ ಯಾವಾಗ ಪರ್ಮಿಷನ್ ಕೊಡ್ತೀರಾ, ನಿಮ್ಮ ಕೈಯಲ್ಲಿ ಆಗ್ತದಾ ಇಲ್ವಾ, ಅಷ್ಟೇ ಸಿಂಪಲ್.
ಸರ್, ಶೆಟ್ಟರ್ ಅವರು ಫ್ಲಡ್ ಗೇಟ್ ಓಪನ್ ಆಗುತ್ತೆ ಅಂತ ಹೇಳ್ತಾ ಇದಾರೆ. ಏನ್ ಫ್ಲಡ್ ಗೇಟ್ ನೀವು ನೋಡಿದ್ರೆ ನೀವು ಈ ಕಡೆ ಕಾಂಗ್ರೆಸ್ ಬರ್ತಾ ಅಂತ ಹೇಳ್ತಿದ್ರಿ. ಯಾರ್ ಫ್ಲಡ್ ಗೇಟ್ ಓಪನ್ ಆಗ್ತದ ಗೊತ್ತಾಗ್ತಾ ಇಲ್ಲ.
ಈಗ ಶೆಟ್ಟರು ಇನ್ನೊಂದು ತಿಂಗಳಾಗ್ಲಿ, ಪಶ್ಚಾತ್ತಾಪದ ಹೇಳಿಕೆ ಯಾವ ರೀತಿ ಬರ್ತದೆ ಅಂತ ಆಮೇಲೆ ಮಾತಾಡೋಣ.